Hi hello friends, welcome to Music Lover Chaitumari YouTube channel. So ಇವತ್ತು ನಂದು seventy three video. So first of all ಎಲ್ಲರಿಗೂ ಹೇಳ್ಬಿಡ್ತೀನಿ ಈಗ ಹ್ಯಾಪಿ ಯುಗಾದಿ. ಸೊ ನಮ್ಮ ಹೊಸ ವರ್ಷ ಇವಾಗ ನಿಂತ್ರ ಯುಗಾದಿ ನಿಂತ್ರ ಚಲೋ. ಸೊ ಜನವರಿ ಒಂದಕ್ಕೆ ಬರೋ ಹೊಸ ವರ್ಷ ನಮ್ದಲ್ಲ. ಸೊ ಈಗ ಯುಗಾದಿನ ನಮ್ಮ ಹೊಸ ವರ್ಷ. ಸೊ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಈಗ ಏನು ವಿಡಿಯೋ ಮಾಡ್ಬೇಕಂತಂದ್ರೆ ನಾನು ಪ್ಲ್ಯಾನ್ ಮಾಡಿದ್ದೀನಿ ನಾನು ಇವತ್ತು ಏನಂತಂದ್ರೆ, ಈಗೆಲ್ಲರೂ ಶ್ರೀಶೈಲಕ್ಕೆ ಪಾದಯಾತ್ರೆ ಮುಗಿಸಿರ್ತಾರೆ, ಈಗೆಲ್ಲರೂ ಶ್ರೀಶೈಲ ದರ್ಶನ ಮಾಡ್ತಿರ್ತಾರೆ. ಸೊ ನಾಳೆಗೆ ತೇರು ಎಳಿತೈತಿ, ಅಂದ್ರೆ ಯುಗಾದಿ ಪಾಡ್ಯದ ದಿನ ತೇರು ಎಳಿತೈತಿ. ಸೊ ತೇರು ಎಳೆದೆ ಎಲ್ಲರೂ ಮುಗಿಸ್ಕೊಂಡು ಬರ್ತಿರ್ತಾರೆ. ಸೊ ನಾನು ಶ್ರೀಶೈಲಕ್ಕೆ ಒಂದು ಇಯರ್ ಹೋಗಿದ್ನಿ. ಅದ್ರ ಸಂಬಂಧ ನಾವು ಈಗ ಇಲ್ಲೇ ಮನ್ಯಾಗ ಕುತ್ಕೊಂಡು ಶ್ರೀಶೈಲ ಮಲ್ಲಿಕಾರ್ಜುನನ ಧ್ಯಾನ ಮಾಡಬೇಕು ಅಂತ ಅನ್ಕೊಂಡ ಇವತ್ತು ಆ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಗೋಸ್ಕರ ಇವತ್ತು ನಾನು ಸಾಂಗ್ ಹಾಡಾಕತ್ತೀನಿ. ಸೊ ನೀವು ಎಲ್ಲರೂ ಭಕ್ತಿಯಿಂದ ಇಲ್ಲೇ ನನ್ನ ಜೊತೆನ ಧ್ವನಿ ಕೂಡಿಸ್ಬಿಡ್ರಿ. ಸೊ ಅದಕ್ಕೆ ಇವತ್ತಿನ ವಿಡಿಯೋನ ಈ ರೀತಿ ಕಂಪ್ಲೀಟ್ ಮಾಡ್ಬೇಕು ನಾವು ಅಂತ ಅನ್ಕೊಂಡ ವಿಡಿಯೋ ಚಾಲೂ ಮಾಡಿಬಿಟ್ಟಿನಿ. ಸೊ ಈಗ ನಾ ಹಾಡ ಹಾಡ್ತೀನಿ ಅಚ್ಚ ಮಲ್ಲಿಗೆ ಹೂವು. ಸೊ ನೀವು ಹಂಗೆ ಹಾಡ ಹಾಡ್ರಿ. ಮತ್ತು ವಿಡಿಯೋ ಯಾವ ಥರ ಆಗೈತಿ ಅನ್ನೋದನ್ನು ಹೇಳಿ ನನಗೆ ಕಮೆಂಟ್ ಮಾಡಿರಿ. ಸಾಂಗ್ ಯಾವ ಥರ ಆಗೈತಂತ ಅನ್ನೋದನ್ನು ಹೇಳ್ರಿ. ಹಂಗೆ ಶುರು ಮಾಡಿಬಿಡ್ತೀನಿ ಈಗ. ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ, ಚೈತ್ರ ವೈಶಾಖ ದಿನ ಯುಗಾದಿ ಪಾಡ್ಯಕ, ಚೈತ್ರ ವೈಶಾಖ ದಿನ ಯುಗಾದಿ ಪಾಡ್ಯಕ, ಕಲ್ಲೊಡಿಯಾಗಿರೋ ಜಳಕ ಮಾಡ್ಯಾನೋ ಮಲ್ಲಯ್ಯ, ಕಲ್ಲೊಳಿಯಾಗಿರೋ ಜಳಕ ಮಾಡ್ಯಾನೋ ಮಲ್ಲಯ್ಯ, ಜಟಗೂದಲ ಬಿಟಕೊಂಡ ನಿಲುವಂಗಿ ತೊಟಗೊಂಡ, ಜಟಗೂದಲ ಬಿಟಗೊಂಡ ನಿಲುವಂಗಿ ತೊಟಗೊಂಡ, ಮುರಗಿಯ ಬೆತ್ತ ಹಿಡಿದಾನೋ ಮಲ್ಲಯ್ಯ, ಮುರಗಿಯ ಬೆತ್ತ ಹಿಡಿದಾನೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ. ನಿಜ ಭಕ್ತಳು ಮಲ್ಲಮ್ಮ ದರುಶನಕ ಬಂದಾಳು, ನಿಜ ಭಕ್ತಳು ಮಲ್ಲಮ್ಮ ದರುಶನಕ ಬಂದಾಳು, ಆಕಾಶದಿ ಗಂಟಿ ನುಡಿದಾವೋ ಒಂದೇ ಸಮನ, ಆಕಾಶದಿ ಗಂಟಿ ನುಡಿದಾವೋ ಒಂದೇ ಸಮನ, ಹುಚ್ಚನಾದೇ ನಮ್ಮ ಮೆಚ್ಚಿದೆ ನಿನ್ನ ಭಕ್ತಿಗೆ, ಹುಚ್ಚನಾದೆ ನಮ್ಮ ಮೆಚ್ಚಿದೆ ನಿನ್ನ ಭಕ್ತಿಗೆ, ಏನ ಬೇಡತಿ ಬೇಡು ಅಂದಾನೋ ಮಲ್ಲಯ್ಯ, ಏನ ಬೇಡತಿ ಬೇಡು ಅಂದಾನೋ ಮಲ್ಲಯ್ಯ. ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ. ಏನು ಬೇಡಲಿ ತಂದೆ, ಏನು ಕೇಳಲಿ ತಂದೆ, ಏನು ಬೇಡಲಿ ತಂದೆ, ಏನು ಕೇಳಲಿ ತಂದೆ, ಹಳಸಿದ ಅಂಬಲಿ ಬೇಡಿದ್ಯೋ ಮಲ್ಲಯ್ಯ, ಹಳಸಿದ ಅಂಬಲಿ ಬೇಡಿದ್ಯೋ ಮಲ್ಲಯ್ಯ. ಮಣ್ಣಿನ ಪಾತ್ರೆಯೊಳಗ ನೈವೇದ್ಯ ಹಿಡಿದಾಳ, ಮಣ್ಣಿನ ಪಾತ್ರೆಯೊಳಗ ನೈವೇದ್ಯ ಹಿಡಿದಾಳ, ಅಮೃತವ ಮಾಡಿ ಸವಿದಾನೋ ಒಂದೇ ಸಮನ, ಅಮೃತವ ಮಾಡಿ ಸವಿದಾನೋ ಮಲ್ಲಯ್ಯ. ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ. ಹುಚ್ಚನಾದೆ ನಮ್ಮ ಮೆಚ್ಚಿದೆ ನಿನ್ನ ಭಕ್ತಿಗೆ, ಹುಚ್ಚನಾದೆ ನಮ್ಮ ಮೆಚ್ಚಿದೆ ನಿನ್ನ ಭಕ್ತಿಗೆ, ರೆಡ್ಡಾರ ಕುಲಕ ಬಡತನಿಲ್ಲೆಂದನು ಮಲ್ಲಯ್ಯ, ರೆಡ್ಡಾರ ಕುಲಕ ಬಡತನಿಲ್ಲೆಂದನು ಮಲ್ಲಯ್ಯ. ಅಕ್ಕ ಮಹಾದೇವಿ ಕದಡಿಯ ವನದಾಗ, ಅಕ್ಕ ಮಹಾದೇವಿ ಕದಡಿಯ ವನದಾಗ, ತಪವನ್ನು ಮಾಡಿ ಕಂಡಾಳ ಮಲ್ಲಯ್ಯನ, ತಪವನ್ನು ಮಾಡಿ ಕಂಡಾಳೋ ಮಲ್ಲಯ್ಯನ. ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ. ಸಿದ್ದರಾಮಗ ಬುತ್ತಿ ತನ ಹೇಳಿದ ಮಲ್ಲಯ್ಯ, ಸಿದ್ದರಾಮಗ ಬುತ್ತಿ ತರ ಹೇಳಿದ ಮಲ್ಲಯ್ಯ, ಬುತ್ತಿ ತರುವುದರೊಳಗ ಮಠ ಮಾಯ ಮಲ್ಲಯ್ಯ, ಬುತ್ತಿ ತರುವುದರೊಳಗ ಮಠ ಮಾಯ ಮಲ್ಲಯ್ಯ. ಮಲ್ಲಯ್ಯ ಸಿಗಲಿಲ್ಲ ಕೊಳದಲ್ಲಿ ಹಾರ್ಯಾನ, ಮಲ್ಲಯ್ಯ ಸಿಗಲಿಲ್ಲ ಕೊಳದಲ್ಲಿ ಹಾರ್ಯಾಡ, ಬಾಲ ಭಕ್ತಿಗೆ ಮೆಚ್ಚಿ ಕೈ ಹಿಡಿದ ಮಲ್ಲಯ್ಯ, ಬಾಲ ಭಕ್ತಿಗೆ ಮೆಚ್ಚಿ ಕೈ ಹಿಡಿದ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ Mallayya. Thank you so much friends, thank you. ಮತ್ತು ಹಂಗೆ ಹೇಳ್ಬೇಕಂತಂದ್ರೆ ಒಂಥರ ಜರ್ನಿ ಚಲೋ ಇರ್ತೈತಿ ಶ್ರೀಶೈಲಂ ಹೋಗೋದು. ಸೊ ಆ ದೇವ್ರು ಎಲ್ಲರಿಗೂ ಒಳ್ಳೆ ರೀತಿ ಆಶೀರ್ವಾದ ಮಾಡಲಿ ಅಂತ ನಾ ಕೇಳ್ಕೊತೀನಿ. ಸೊ ನಾನು ಕೂಡ ಅಲ್ಲಿ ಮಲ್ಲಮ್ಮನ ಮಡ್ಡಿಗಂತ ಹೋಗಿ ಅಲ್ಲಿ ಕಲ್ಲೇರಿಸಿ ಬರ್ಬೇಕಂತ ಏನಾದರೂ ಆಸೆ ಇತ್ತಂದ್ರೆ, ಸೊ ಅದು ಮನೆ ಕಟ್ಸೋದಾಗ್ಲಿ ಹಿಂಗೇನೋ ಒಂದು ಡ್ರೀಮ್ ಇರಲಿ. ಸೊ ನಾನು ಹಂಗೆ ಒಂದು <laughs> ಡ್ರೀಮ್ ಇತ್ತು, ಅದನ್ನು ಕಟ್ ಬನ್ನಿ, ಬಟ್ ಆ ಡ್ರೀಮ್ ಈಡೇರಲಿಲ್ಲ. ಸೊ ಅರ್ಧ ವರ್ಷನ ನಮ್ಮ ಮನೆ ಎಲ್ಲ ಕಟ್ಟಕ್ಕೆ ಶುರು ಮಾಡಿದ್ವಿ ನಾವು. ಸೊ ಈಗ ಮನೆ ಆಯ್ತು, ಎರಡು ವರ್ಷದೊಳಗೆ ಮನೆ ಆಗ್ಬಿಟ್ಟು ನಮ್ದು. ಸೊ ಒಂದನೇ ವರ್ಷ ಅನ್ನೋಕನ ಕಲ್ಲು ಏರ್ಸೋದು, ಈಗ ಅಗತಿ ತುಂಬೋದು, ಈ ಥರ ಎಲ್ಲ ಕೆಲಸ ಆಗಿತ್ತು. ಸೊ ನೆಕ್ಸ್ಟ್ ವರ್ಷ ಅನ್ನೋಕ ಆಯ್ತು. ಸೊ ನಾನು ಇನ್ನು ಹೋಗಿ ನನ್ನ ಕಲ್ಲು ವಾಪಸ್ ಇಳಿಸ್ಬೇಕಂತ ಸಕ್ಸಸ್ ಆತಂದ್ರೆ ಕೆಲಸ. ಸೊ ನಾನು ಹೋಗಬೇಕು ಒಮ್ಮೆ ಅಂತ ಅಂದ್ಕೊಂಡೀನಿ. ಸೊ ಯಾವಾಗ ಹೋಗೋದಾಗುತ್ತೆ ಗೊತ್ತಿಲ್ಲ. ನಮ್ಮ ಅವ್ವಾಗ ಹೋಗ್ತೀನಿ ಹೋಗ್ತೀನಿ ಅಂದ್ರೆ ನಿನ್ನ ಮಗಳು ದೊಡ್ಡಕ್ಕಾಗಲಿ ಆಮ್ಯಾಗ ಹೋಗಕತ್ ನೀನು ಅಂತ ಹಿಂಗೆ ಅಂತಾರೆ. ಸೊ ನಮ್ಮ ಜಾನು ಯಾವಾಗ ದೊಡ್ಡಕ್ಕಾಗ್ತಾಳೆ, ನಾನು ಯಾವ ಯಾವಾಗ ಅಲ್ಲಿ ಹೋಗ್ತೀನೋ ಗೊತ್ತಿಲ್ಲ. ಸೊ ಹೋಗಿ ಬರೋದೈತಿ. So thank you so much friends. ಇಷ್ಟೊತ್ತನ ಹಾಡಿದ ನನ್ನ ಸಾಂಗ್ ಇಷ್ಟ ಆಗಿದ್ರೆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ನನಗೆ ಸಪೋರ್ಟ್ ಮಾಡಿರಿ. Thank you so much friends, thank you, bye bye.